ನನ್ನ ಕೈ ಬಿಟ್ರೆ ಸರಿ ಇವಾಗ ಗೀತಾ, ಇಲ್ಲಾಂದ್ರೆ ನೋಡು ನಾನು ಏನ್ ಮಾಡ್ತಂತ ನನಗೆ ಗೊತ್ತಿಲ್ಲ. ಅತ್ತೆ ಅತ್ತೆ ಅತ್ತೆ, <laughs> ನೀನ್ ಕರೆದ್ರೆ ಯಾರು ಎದ್ದು ಬರಾವ್ರಿಲ್ಲ ಇಲ್ಲಿ. ಇವಾಗ ನಿನ್ ಗತಿ ಅದೋ ಗತಿ. ನಡಿಲೇ ನಡಿ, ನಿನಗೊಂದು ಗತಿ ಕಾಣಿಸೇ ಬಿಡ್ತಾನೆ ಇವತ್ತ. ಹಾ, ಅಯ್ಯೋ, ಹೀಗೆ ಹೇಳ್ಕೊಂಡ ಹೊಂಟಾಳಲ್ಲ, ಯಾರು ನನ್ನ ಕಾಪಾಡೋರು ಇಲ್ಲ, ನನ್ನ ಗಂಡ ಬೇರೆ ಇಲ್ಲ, ನಿತ್ಯನೂ ಇಲ್ಲ. ಏನಪ್ಪ ಮಾಡಲಿ ಈಗ ನಾನು? ನನ್ನ ಕೈಯಾಗ ಶಕ್ತಿ ಬೇರೆ ಇಲ್ಲ, ಸರಿಯಾಗಿ ಊಟ ಮಾಡಿಲ್ಲ, ಏನಿಲ್ಲ. ಶಕ್ತಿ ಬಾ ಅಂದ್ರೆ ಎಲ್ಲಿಂದ ಬರ್ತೈತಿ? ನನ್ನ ಕಾಪಾಡೋರು ಯಾರಪ್ಪ ಈಗ? ದೇವ್ರ, ಹೆಂಗಾದ್ರೂ ಮಾಡಿ ಕಾಪಾಡೋರ್ನ, ನನ್ನ ಗಂಡನ ಕಳ್ಸಪ್ಪ. ಅಯ್ಯೋ, ಯಾರಾದ್ರೂ ಕಾಪಾಡಿ. ಅಯ್ಯೋ, ಯಾರು ಇಲ್ಲಲ್ಲವ. ರೋಡ್ನಾಗೂ ಯಾರು ಕಾಣಿಸೋರು, ಮನೆ ಬಾಗಲಾಗೂ ಯಾರು ಇಲ್ಲ, ಯಾರೋ ಮುದುಕುಗಳು ಕಾಣಿಸೋರಲ್ಲ. ನನ್ನ ಕಾಪಾಡೋರು ಯಾರು ಇಲ್ವಾ ಇವತ್ತ? ಅಯ್ಯೋ ಅತ್ತೆ ಅತ್ತೆ, ಎಲ್ಲಿ ಹೋದತ್ತಿ ಹಾಳಾಗೆ? ಮನ್ಯಾಗ ಇರ್ತಿದ್ದಿ, 24 ತಾಸು ಬಾಗಲಾಗ ಕುಂತಿರ್ತಿದ್ದಿ, ಇವತ್ತು ನೋಡಿದ್ರೆ ಎಲ್ಲಿ ಹಾಳಾಗೋದಿ? ಅಯ್ಯೋ ದೇವ್ರ, ಇವತ್ತು ನೀನು ಕಾಪಾಡಕ ಯಾರು ಬರಂಗಿಲ್ಲ. ಆ ಹರಿಹರ ಬ್ರಹ್ಮನ ಕೂಡ ಇಲ್ಲಿ ಬರಂಗಿಲ್ಲ. ಏನ ನಿಮ್ಮ ಅತ್ತಿಗೆ ನಿದ್ದೆ ಔಷಧ ಹಾಕೊಟ್ಟ ಮಲಗಿಸಿನಂತ ಅವಾಗ ಹೇಳಿನಿ. ಆದ್ರ ನಿನಗ ಇನ್ನ ಮಟಾರು ನೆನಪಿಗಿಲ್ಲ ಅಂಬಲ್ಲ. ನಿನ್ನ ಗಂಡು ನಾಳೆ ಬರ್ತಾನೋ ರಾತ್ರಿ ಬರ್ತಾನೋ ಗೊತ್ತಿಲ್ಲ. ಅವು ಬರೋರಾಗ ನಿನ್ನ ಕತಿ ನಾನು ಮುಗಿಸ್ಬೇಕ, ಮುಗಿಸೇ ಮುಗಿಸ್ತಾನ. ನಡಿಲೇ ನಡಿ. ಅಯ್ಯೋ, ಯಾರಾದ್ರೂ ಕಾಪಾಡ್ರಿ ಸಿದ್ದಪ್ಪನ, ರಾಮಪ್ಪನ. ಅಯ್ಯೋ, ಯಾರಿದ್ದೀರಾ? ಅಯ್ಯೋ ಸಾವಿತ್ರಜಿ, ಸಾವಿತ್ರಜಿ. ನೀ ಎಷ್ಟು ಬಾಯಿ ಬಡ್ಕೊಂಡ್ರು ಇಲ್ಲಿ ಯಾರು ಬರಂಗಿಲ್ಲ. ಯಾಕಂದ್ರ ಇವತ್ತು ಯಾವ್ದೋ ಒಂದು ದೇವ್ರದ್ದು ಜಾತ್ರೆ ಐತಿ, ಎಲ್ಲರೂ ಅಲ್ಲಿಗೆ ಹೋಗ್ಯಾರ. ಮನ್ಯಾಗ ಯಾವ ಮನ್ಯಾಗೂ ಯಾರು ಒಬ್ರು ಇಲ್ಲ. ಎಲ್ಲ ನೋಡಿ ಬಂದ ಎಲ್ಲ ಪ್ಲಾನ್ ಮಾಡ್ಕೊಂಡ ನಿನಗ ಒಂದು ಗತಿ ಕಾಣ್ಸಕತ್ತ ನಾನು. ನಿನ್ನ ಕಾಪಾಡಕ ಇವತ್ತು ಯಾರು ಬರಂಗಿಲ್ಲ. ಬಾಯಿ ಮುಚ್ಕೊಂಡು ಬಂದ್ರ ಚಲೋ. ನೀನ್ ಎಷ್ಟು ಓದತೀಯೋ ಅಷ್ಟು ನಿನಗ ತ್ರಾಸಾಗತ್ತ. ನಾನೇನು ಮಾಡಕ ಆಗಂಗಿಲ್ಲ. ಅಯ್ಯೋ ದೇವ್ರೆ, ನಾನು ಏನಪ್ಪ ಮಾಡ್ಲಿ ಈಗ? ಇವಳಿಗೆ ಸರಿ ಬುದ್ಧಿ ಕಲ್ಸೋದಂದ್ರ ರಮೇಶ ಒಬ್ಬ. ರಮೇಶ ಎಲ್ಲಿದ್ದಾನ ಏನು? ದೇವ್ರ, ರಮೇಶನ ಕಳ್ಸುವಂಗ್ ಮಾಡಪ್ಪ. ನನ್ನ ಕಾಪಾಡಕ್ ಬರ್ಬೇಕಾದದನ್ನು ಈಗ ಅವನೇ. ಯಾಕಂದ್ರ ನನ್ನನ್ನು ನಾನು ಕಾಪಾಡ್ಕೋಬೇಕಂದ್ರೆ ಈಗ ಅವ್ನು ಬರಲೇಬೇಕು. ಇಲ್ಲ ಅಂದ್ರೆ ಈಗ ನನ್ನ ಕೊಂದ ಬಿಡ್ತಾಳಂತ ಅನಿಸ್ತತಿ. <laughs> ನೋಡ ಹೆಂಗ್ ನಾಯಿ ಹಂಗ ಬರಾಕತ್ತಿದಿ. ಬೆಲ್ಟ್ ಹಾಕೊಂಡ ನಾಯಿನ ನಡು ರೋಡ್ನ್ಯಾಗ ವಾಕಿಂಗ್ ಮಾಡ್ಸಕ ಕರ್ಕೊಂಡು ಹೋಗಾರಲ್ಲ, ಹಂಗಾಗೈತಿ ಈಗ <laughs> ನಿನ್ ಪಜಿತಿ. ಅಯ್ಯೋ, ಎಷ್ಟು ದೂರ ಅಂತ ನಾನು ಹಿಂಗೆ ಹೇಳ್ಕೊಂಡು ಹೋಗ್ತಿದ್ದಿ. ಎಳದ್ ಎಳದ ನನ್ನ ಕೊಂಡೆಲ್ಲ ನೋವು ಆಗ್ಬಿಟ್ಟಾವ. ನೀನು ಬಿಟ್ರೆ ಚಲೋ. ಇವಾಗ ನಾನು ಬರ್ತೇನೆ, ಎಲ್ಲ ಕೈ ಹಿಡಿದ್ರೆ ನಡ್ಸ್ಕೊಂತ ಹೋಗ. ಅದನ್ನ ಬಿಟ್ಟು ಹಿಂಗೆ ದರ ದರ ಹೇಳ್ಕೊಂತ ಹೋದ್ರೆ ಓನ್ಯಾಗ ಏನಾತ? ನನಗೆ ಏನಾಗಬೇಡ. ಮೊದ್ಲ ಈಗಾರ ನನಗೆ ಆಪರೇಷನ್ ಆಗೈತಿ, ನೀ ನೋಡಿದ್ರೆ ಹಿಂಗೆ ಹೇಳ್ಕೊಂಡು ಹೊಂಟಿದ್ದಿ. ಇಷ್ಟು ದೂರ ನಾನು ಹೇಳ್ಕೊಂಡು ಹೋದ್ರೆ ನನಗೇನಾರ ಆದ್ರೆ ಏನು ಮಾಡೋದು ನೀನು ಹೇಳು. ನೀ ಸಾಯ್ಸಾಕ ನಾನು ಕರ್ಕೊಂಡು ಹೊಂಟೋ ಅಂದ್ಮೇಲೆ ನಿನಗೇನಾರ ಆದ್ರೆ ನನಗೇನು? ಹಾ, ನೀ ಸತ್ರೆಷ್ಟ ಇದ್ರೆಷ್ಟ? ನೀನ್ ಸಾಯಿಸ್ಲಂತ ನಾನು ಕರ್ಕೊಂಡು ಹೊಂಟಿರ್ಬೇಕಾರ ಮತ್ತಿಕಿಗೆ ಏನಾರ ಆದ್ರೆ ನಾನು ಏನು ಮಾಡ್ಬೇಕಂತ? ಬಾರಲೇ, ತನ್ನಗ ಬಾಯಿ ಮುಚ್ಕೊಂಡು ಬಾ, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಹಾ, ಜಾಸ್ತಿ ಮಾತಾಡಿದೆ ಅಂದ್ರ ಒಂದು ಗತಿ ಕಾಣಿಸ್ಬೇಕಾಕತಿ. ಬಾಯಿ ಮುಚ್ಕೊಂಡು ತಪ್ಪಗ ಬರ್ಬೇಕಷ್ಟೇ. ಹಾ, ಅದನ್ನ ಬಿಟ್ಟು ನಾಟಕ ಮಾಡಕ್ ಹೋಗ್ಬೇಡ, ನನ್ನ ಮುಂದೆ ನಡೆಯಂಗಿಲ್ಲ. ಹಾ. ಅಯ್ಯೋ ಶಿವನ, ಯಾರಾದ್ರೂ ಕಾಪಾಡ್ರಿ, ಯಾರಾದ್ರಿ ಯಾರಾದ್ರೂ ಕಾಪಾಡ್ರಿ. ಈ ಊರಾಗ ಯಾರು ಇಲ್ದಂಗ ಎಲ್ಲಿ ಹೋದ್ರಿ ಎಲ್ರು? ಒಬ್ರಾದ್ರೂ ಇರ್ಬೇಕಾಗಿತ್ತಲ್ಲ, ಯಾರು ಇಲ್ಲ. ಅಯ್ಯೋ ದೇವ್ರ, ನನ್ನ ಯಾರಾದ್ರೂ ಕಾಪಾಡ್ರಿ.
ಅಯ್ಯೋ ಅಮ್ಮ, ಸಾಕಾಯ್ತು ನನಗೆ, ಹೊಟ್ಟೆ ನೋವು ಅಮ್ಮ, ಅಯ್ಯೋ. ನೀ ಎಷ್ಟು ನಾಟಕ ಮಾಡಿದ್ರು ಕರ್ಗೋ ಮನಸ್ಸು ನಂದಲ್ಲ. ಯಾಕಂದ್ರೆ ಇಷ್ಟು ದಿನ ನೀನು ನೋಡಿ ಕರಿಗಿ ಅತ್ತು ಕರೆದು ಕನಿಕರ ತೋರಿಸಿ ಸಾಕಾಗಿ ಹೋಗೈತಿ ನನಗೆ, ಸಾಕಾಗಿ ಹೋಗೈತಿ. ಯಾಕಂದ್ರೆ ಎಲ್ಲರಿಗೂ ನಾನು ಒಳ್ಳೇದು ಮಾಡಕ್ ಹೋದ್ನಿ ನೋಡು, ನನ್ನ ಚಪ್ಪಲಿ ತಗೊಂಡು ನಾನು ಹೊಡ್ಕೋ ಹಂಗಾತು. ಎಲ್ಲರೂ ನನಗೆ ಮೋಸ ಮಾಡಿದ್ರು, ನನ್ನ ಗಂಡ ನನಗೆ ಮೋಸ ಮಾಡ್ದ, ನನ್ನನ್ನು ಸಾಯ್ಸಕ್ ಹೋದ. ಅಂತಾದ್ರಾಗ ಇವಾಗ ನಾನು ನಿನ್ನ ಆರಾಮಾಗಿ ಬಿಟ್ಬಿಡ್ತೇನ? ನೀನು ಆರಾಮಾಗಿರಕ್ಕೆ ನಾನು ಬಿಟ್ಬಿಡ್ತೇನೆ? ನನ್ನ ಸಾಯಿಸಿ ನಿನ್ನ ಕರ್ಕೊಂಡೋಗಿ ಇಟ್ಕೊಂಡು ಸಂಸಾರ ಮಾಡ್ಬೇಕನ್ನಕತ್ತಾನ ಅವನ. ಅವನ ನೆಮ್ಮದಿಯಾಗಿರಕ್ಕೆ ನಾನು ಬಿಡ್ತಾನ? ನಿನ್ನ ಸಾಯಿಸಿ ಅವ್ನ ನೆಮ್ಮದಿ ಹಾಳು ಮಾಡಿ ನಾನು ಹೋಗಿ ಅವನ ಮನ್ಯಾಗ ರಾಣಿ ಹಂಗ ಬದುಕ್ತಾನಲೇ, ರಾಣಿ ಹಂಗ ಬದುಕ್ತಾನು ನೋಡುವಂತೆ ನಡಿ. ಅಯ್ಯೋ ಅಮ್ಮ, ಆಗ್ತಾ ಇಲ್ಲ ನನಗೆ. ಅಯ್ಯೋ ದೇವ್ರೇ, ಯಾರಾದರೂ ಕಾಪಾಡಿ ನನ್ನ. ಇವಳು ನನ್ನ ದನ ಹೇಳ್ಕೊಂಡು ಹೋದಂಗೆ ಹೇಳ್ಕೊಂಡು ಹೋಗಕತ್ತಾಳು. ನನ್ನ ಮನುಷ್ಯಳು ಅನ್ಕೊಂಡಾಳ ಏನು ಅನ್ಕೊಂಡಾಳ ನನಗಂತೂ ಗೊತ್ತಿಲ್ಲ. ಅಯ್ಯೋ ದೇವ್ರೇ, ಯಾಕಪ್ಪ ನನಗಿಂತ ಚಿತ್ರ ಹಿಂಸೆ ಕೊಡಕತ್ತಿದ್ದೀನಿ? ನಾನು ಏನು ತಪ್ಪು ಮಾಡೀನಿ? ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳತ್ತಿಲ್ಲ. ಕಿಕ್ಕಿ ಗಂಡನ ಸವಸ್ಕ ನಾನು ಹೋಗಿಲ್ಲ ಅಂದ್ರೆ ನನಗೆ ಬಿಡತ್ತಿಲ್ಲ. ಲೇ ಗೀತಿ, ಒಂದು ಹೇಳ್ತಾನೋ ಕೇಳಿಸ್ಕೊ. ನೀನು ಈಗೇನಾದರೂ ಬಿಡಲಿಲ್ಲ ಅಂದ್ರೆ ಅಕಸ್ಮಾತ್ ನಾನೇನಾದರೂ ಉಳ್ಕೊಂಡ್ರೆ ನೀನು ನಿನ್ನ ಗಂಡನ ಜೊತೆ ಯಾವತ್ತೂ ಜೀವನನೇ ಮಾಡಬಾರ್ದು. ಹಂಗೆ ಮಾಡ್ತೇನೆ ನಾನು, ನೆನಪಿಟ್ಕೊ ನೀನು. ಹಾಂ, ಈಗ ನೋಡಿದ್ರೆ ನೀ ನನಗೆ ಇಂಥ ಪರಿ ಕಾಟ ಕೊಡಕತ್ತಿದ್ಯಾ ಅಂದಮೇಲೆ ನಾನು ಅಕಸ್ಮಾತ್ ನೀ ನನ್ನ ಸಾಯ್ಸಕ್ಕೆ ಹೋದ್ರೂ ನಾನೇನಾದರೂ ಬದಿ ಕುಡಿದ್ರೆ ನಿನಗೆ ನಾನು ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ, ಕಾಣಿಸೇ ಕಾಣಿಸ್ತೀನಿ ಲೇ, ಕಾಣಿಸ್ತೀನಿ. ಕಾಣಿಸತ್ತೆ ಕಾಣಿಸತ್ತೆ, ನಾನು ನೋಡಿ ಬಿಡ್ತೇನೋ. ನೀನು ಉಳಿದ್ರೆ ಅಲ್ಲ, ನೀನು ಮುಳುಗಿ ಸಾಯೋವರೆಗೂ ನಾನು ಅಲ್ಲಿಂದ ಬರಂಗಿಲ್ಲ ಲೇ, ನಾನು ಅಲ್ಲಿಂದ ಬರಂಗಿಲ್ಲ. <laughs> ನೀ ಸಾಯೋದನ್ನ ನೋಡಿ ಖುಷಿ ಪಟ್ಟು ಆಮೇಲೆ ನಾನು ಮನೆಗೆ ಹೋಗ್ಕನ. ಅಯ್ಯೋ ದೇವ್ರ, ನಾನು ಇಲ್ಲಿಂದ ಕಾಪಾಡುವಂಗೆ ಯಾರು ಮಾಡಂಗಿಲ್ಲೇನು? ಯಾರು ಕಾಪಾಡ್ತಾರೆ ನನ್ನ? ನಾನು ಯಾರು ಕಾಪಾಡ್ತಾರೆ? ನಾನು ತಪ್ಪು ಮಾಡದೇ ಇದ್ರೂ ನನಗೆ ಈಕೆ ಶಿಕ್ಷೆ ಕೊಡತ್ತ. ಮೊದಲು ತಪ್ಪು ಮಾಡಿದ್ದೆ, ಆ ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆಗಳನ್ನ ಅನುಭವಿಸೇನ. ಆದ್ರೆ ಈಗ ಈಕೆ ಯಾವುದೇ ಮಾಡದಿರೋ ತಪ್ಪಿಗೆ ಶಿಕ್ಷೆ ಕೊಡಕ್ಕೆ ಹೊಂಟಾಳ. ನನ್ನ ನೀನೇ ಕಾಪಾಡೋ ದೇವ್ರೆ ಅಂತ ನಿನ್ನ ಮನಸ್ಸಿನಾಗ ನೆನೆತೇನೆ ಶಿವಪ್ಪ. ನನ್ನ ನೀನೇ ಕಾಪಾಡಬೇಕು ಶಿವಪ್ಪ, ನೀನು ಬಿಟ್ಟರೆ ನನಗೆ ಬೇರೆ ಯಾರೂ ಗತಿ ಇಲ್ಲ ಶಿವಪ್ಪ. ನಿನ್ನ ಹೇಳ್ಕೊಂಡು ಈ ಕೆರೆ ಕಡೆಗೆ ಬಂದಾತ್ಲೆ ನಾನು, ಬಂದಾತು. ಇನ್ ನಿನ್ ಗತಿ ಅದೋ ಗತಿ. ನೀನು ಕಾಪಾಡೋರು ಇಲ್ಲಿ ಯಾರೂ ಇಲ್ಲ. ಒಂದು ನರಪಿಳ್ಳಿ ಯಾರೋ ಕಾಣಕತ್ತಾರ ನೋಡಿಲಿ, ಸುತ್ತು ಮುತ್ತು ಯಾರೂ ಇಲ್ಲ. ಅಂದ್ರೆ ಇವತ್ತು ನಿನ್ ಗತಿ ಆತ ಮುಗಿದೋಯ್ತು. ನಿನ್ನನ್ನ ಯಾರು ಕಾಪಾಡಕ್ಕೂ ಆಗಂಗಿಲ್ಲ, ಯಾರು ಏನ್ ಮಾಡಕ್ಕೂ ಆಗಂಗಿಲ್ಲ. ನೀನ್ ಇವತ್ತು ಆ ಶಿವನ್ ಪಾದನ ಸೇರ್ಕೋತಿದ್ದಿ. ಹಾ, ನನಗೆ ಗೊತ್ತೈತಿ. <laughs> ನಾನು ಎಷ್ಟು ನರಕ ಅನುಭವಿಸಿದೇನೋ ಅದು ನನಗೆ ಗೊತ್ತೈತ್ಲೆ, ನನಗೆ ಗೊತ್ತು. ನಾನು ಎಷ್ಟು ನರಕ ಅನುಭವಿಸಿದೇನಂತ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾನು ಸೇಡ್ ತೀರಿಸ್ಕೊಳಕಂತ ಬಂದನು. ಇದನ್ನ ನಾನು ಬಿಡಂಗಿಲ್ಲ. ಯಾರು ಹೇಳಿದ್ರು ಅಷ್ಟೇ, ನೀ ನನ್ನ ಕಾಲು ಬಿದ್ರು ಅಷ್ಟೇ, ನೀ ಜಪ್ಪಯ್ಯ ಅಂದ್ರು ನಾನು ಬಿಡಂಗಿಲ್ಲ. ಇವತ್ತು ನಾನೇನ ಈ ಕೆರೆಗೆ ಹೋಗಿದ, ನಾನು ಇಲ್ಲಿಂದ ಹೋಗಂಗಿಲ್ಲ ಲೇ, ಹೋಗಂಗಿಲ್ಲ.
ಅಯ್ಯೋ ಗೀತಾ, ನನ್ನ ತಪ್ಪಾಗೈತಿ, ಏನೋ ಮಾಡಿದ್ರು ಅದನ್ನ ಕ್ಷಮಿಸ್ಬಿಟ್ಟು ನನ್ನ ಕಾಪಾಡು ಗೀತಾ. ನೀ ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡ. ನೀ ಎಷ್ಟು ಒಳ್ಳೆಯಕ್ಕೆ ಅಂತ ನಾನು ಅನ್ಕೊಂಡದ್ರ ನೀ ನೋಡಿದ್ರೆ ನನಗೆ ಹಿಂಗೆಲ್ಲ ಮಾಡಕತ್ತಿದ್ದಿ, ನನಗೆ ಭಾಳ ಬೇಜಾರಾಗತ್ತೈತಿ. ನಾನು ಏನು ಮಾಡಿದ್ರು ತಪ್ಪಿಗೆ ನೀ ಶಿಕ್ಷೆ ಕೊಡತ್ತಿದ್ದಿ ಗೀತಾ. ನಾನು ಮೊದಲು ತಪ್ಪು ಮಾಡಿದ್ದನ್ನು ನಾನು ಒಪ್ಕೋತೇನೆ, ಆದ್ರೆ ನಾನು ಇವತ್ತು ನಿನ್ನ ಗಂಡನ ಬಿಟ್ಟು ಎಷ್ಟೋ ದಿನ ಆಯ್ತು ಗೀತಾ, ನಾನು ಬಿಟ್ಟು ನನ್ನ ಪಾಡಿಗೆ ನಾನು ಅದೀನಿ. ಆದ್ರೆ ನೀನು ಯಾಕೆ ಹಿಂಗೆ ತಪ್ಪು ತಿಳ್ಕೊಂಡು ನನ್ನನ್ನು ಹಿಂಗೆ ನಡೆಸ್ಕೋತಿ ಅಂತ ನನಗೆ ಗೊತ್ತಾಗಬಾರ್ದು. ನನ್ನ ಸಾಯಿಸ್ಬೇಡ ಗೀತಾ, ನನಗಿನ್ನೂ ಬದುಕೋ ಆಸೆ ಐತಿ. ನಾನು ಇನ್ನೂ ಮಾಡಬೇಕಾಗಿರೋ ಕೆಲಸಗಳು ತುಂಬಾನೇ ಇದಾವ. ಅಂಥದ್ರಾಗ ನೀನು ನನ್ನ ಸಾಯಿಸ್ಬಿಟ್ರೆ ನಾನು ಕಂಡಿರೋ ಕನ್ಸುಗಳೆಲ್ಲ ನುಚ್ಚು ನೂರಾಗ್ತಾವ ಗೀತಾ. ಪ್ಲೀಸ್ ಗೀತಾ, ನನ್ನ ಬಿಟ್ಬಿಡು. ಪೀಸಾ? ಯಾ ಪೀಸು ಇಲ್ಲ, ಯಾ ಗೀಸು ಇಲ್ಲ. ಇವತ್ತು ನಾನು ನಿನ್ನ ಸುಮ್ಮನೆ ಬಿಡೋ ಮಾತಿಲ್ಲಲೇ, ಮಾತಿಲ್ಲ. ನೀನು ಎಷ್ಟು ಬಿಡ್ಕೊಂಡ್ರಷ್ಟೇ ಬಿಟ್ಟರು ಅಷ್ಟೇ. ನನಗಾಗಿರೋ ನೋವು ಅದನ್ನ ನನಗೆ ಗೊತ್ತು. ಅದನ್ನ ನಿನ್ನ ಮುಂದೆ ಹೇಳ್ಕೊಂತ ಕರ್ಮನ ನನಗೆ ಬಂದಿಲ್ಲ, ಬಂದಿಲ್ಲ ಲೇ, ಬಂದಿಲ್ಲ. ನಿನ್ನೆ ಇವತ್ತು ನಾನು ನರಕಕ್ಕೆ ಕಳಿಸ್ಕೊಡಾಕತ್ತೀನಿ. ಹೋಗಿ ಆರಾಮಾಗಿ ಸಾಯಿ, ಸರಿನಾ? ಎಷ್ಟು ನಾಟಕ ಮಾಡ್ತಿದ್ದಿ ನೀನು? ನಿನ್ನಂತ ನಾಟಕ ಮಾಡಕಿನ ನಾನು ಎಲ್ಲೂ ಜಗತ್ನಾಗ ನೋಡಿಲ್ಲ ನೋಡು. ಎಷ್ಟರ ಅಳು ಕಣ್ಣೀರು ಹಾಕ್ತಿದ್ದೆ ನೀನು. ಇನ್ನೊಬ್ರಿಗೆ ಕಷ್ಟ ಕೊಟ್ಟರು ಪರವಾಗಿಲ್ಲ, ಈಗ ಸಾಯ್ತಾರ ಅಂತೇಳಿ ಅಳು ನಾಟಕ ಮಾಡ್ತಿದ್ದೆ ನೀನು? ನಾಟಕ. ನಿನ್ನ ಕೈ ಮುಗಿದು ಬೇಡ್ಕೋತೇನೆ ಗೀತಾ, ನನ್ನ ಬಿಟ್ಬಿಡು. ನಾನು ಏನು ತಪ್ಪು ಮಾಡೀನಿ ಅಂತ ನನ್ನ ಸಾಯಿಸಾತಿದ್ದೀನಿ ನೀನು? ಹೇಳು ಗೀತಾ, ಹೇಳು. ನನ್ನ ಬಿಟ್ಬಿಡು ಗೀತಾ, ನನ್ನ ಬಿಟ್ಬಿಡು. ನನ್ನ ಸಾಯಿಸ್ಬೇಡ, ನನ್ನ ಸಾಯಿಸ್ಬೇಡ ಗೀತಾ, ನನ್ನ ಸಾಯಿಸ್ಬೇಡ. ಈ ನಿನ್ನ ಕಣ್ಣೀರಿಗೆ ಕರಗುವಂತ ಗೀತಾ ನಾನಲ್ಲ. ಮೊದಲಿದ್ಲಲ್ಲ ಆ ಗೀತಾ ಎಲ್ಲ ಕಣ್ಣೀರಿಗೆ ಕರಗ್ತಿದ್ಲ. ಆದ್ರೆ ಈಗ ಈ ಗೀತಾ ರಾಕ್ಷಸಿ ಆಗ್ಯಾಳ. ನಿನ್ನಷ್ಟಲ್ಲ, ನನ್ನ ಗಂಡನು ಇದ ಕೆರೆಯಾಗ ಕರ್ಕೊಂಬಂದು ದಬ್ಬಲಿಲ್ಲ ಅಂದ್ರ ನನ್ನ ಹೆಸರು ಗೀತಾನ ಅಲ್ಲಲೇ. ಯಾಕಂತಂದ್ರ ನನ್ನ ಕೊಲ್ಲಕ್ ಹೋಗಿದ್ದವನ, ನನ್ನ ಮಗಳನ್ನ ಕೊಲ್ಲಕ್ ಹೊಂಟಿದ್ದವನ. ಅಂದ್ರ ನೀನು ಸತ್ತ ಮೇಲೆ ಅವನು ಸಾಯಿಸಿ ಬಿಡ್ತಾನ. ನಾನು ಅವನ ಜೊತೆ ನೆಮ್ಮದಿಯಾಗಿರ್ತಾನಂತ ಅನ್ಕೊಂಡಿ ನೀನು? ಹಾ ಹಾ, ಅದು ಆಗ್ದಿರೋ ಮಾತಲೇ, ಆಗ್ದಿರೋ ಮಾತು. ಯಾರ್ಯಾರು ತಪ್ಪು ಮಾಡ್ಯಾರಲ್ಲ ಅವ್ರಿಗೆಲ್ಲ ದೇವ್ರ ಶಿಕ್ಷೆ ಕೊಡೋಕಿನ ಮುಂಚೆ ದೇವ್ರ ಶಿಕ್ಷೆ ಕೊಡ್ತಾನ ಅಂತ ನನಗೆ ಗೊತ್ತೈತಿ. ಆದ್ರ ದೇವ್ರ ಶಿಕ್ಷೆ ಕೊಡೋದು ನಾವು ನೋಡಂಗಿಲ್ಲಲ್ಲ. ಅದಕ್ಕೆ ಇಲ್ಲಿ ನಾನು ನಿನಗೆ ಶಿಕ್ಷೆ ಕೊಡಾಕತ್ತಾನ. ಹಾ, ನಾನು ಮೇಲೆ ಸತ್ತ ಮೇಲೆ ಹೋದಾಗ ನನಗೆ ದೇವರು ಎಂಥ ಶಿಕ್ಷೆ ಆದ್ರೂ ಕೊಡ್ಲಿ, ನಾನು ಅನುಭವಿಸಕ್ಕೆ ರೆಡಿ ಅದನೆ. ಯಾಕಂದ್ರ ಈಗ ನಿನ್ನ ನಾನು ಸಾಯಿಸಿರ್ತೇನಲ್ಲ, ಆ ಖುಷಿಗೆ ಆ ಶಿಕ್ಷೆನ ನಾನು ಅನುಭವಿಸ್ತಲ್ಲಿ ಅನುಭವಿಸ್ತನು. ಬಿದ್ದು ಸಾಯಿ ಹಾಳಾದಕಿನ ತಂದು. ಯಾಕೆ ಇಷ್ಟು ನಿನ್ನ ಮನಸ್ಸು ಕಠೋರವಾಗೈತಿ? ಅಯ್ಯೋ, ಯಾರಾದರೂ ಕಾಪಾಡ್ರಿ, ಯಾರಾದ್ರೂ ಇಲ್ಲಿ ಯಾರೂ ಇಲ್ವಲ್ಲ. ನಿಮ್ಮ ಕೈ ಮುಗಿತೀನಿ, ಯಾರಾದರೂ ಬಂದು ನನ್ನ ಕಾಪಾಡ್ರಿ. ಈ ಗೀತಾ ನನ್ನ ಕೊಲ್ಲಕೊಂಟಾಳು, ಯಾರಾದರೂ ಕಾಪಾಡ್ರಿ. ಅಯ್ಯೋ ದೇವ್ರೆ, ಯಾರಾದರೂ ಇದ್ದೀರಾ? ಯಾರು ಇದ್ರೆ ಬಂದು ಕಾಪಾಡ್ರಿ. ಅಯ್ಯೋ, ಏನಪ್ಪ ಮಾಡೋದು? ಇವರು ಬೇರೆ ಮನೆಗಿಲ್ಲ. ನಿತ್ಯ ಸದೇ ಹೋಗಿದ್ದು ಗೊತ್ತಾದ್ಮೇಲೆ ಇವಳನ್ನ ಕೊಲ್ಲಕ್ಕೆ ನಿಂತಿರೋದು. ಯಾರಿದ್ದೀರಾ? ರಮೇಶ, ರಮೇಶ, ನನ್ನ ಕಾಪಾಡೋದಕ್ಕೆ ನೀನೇ ಸರಿಯಾದ ವ್ಯಕ್ತಿ. ಎಲ್ಲಿದೆಯಾ ರಮೇಶ? ನನ್ನ ಕೂಗು ನೀನು ಕೇಳ್ಸತ್ತಿಲ್ವಾ? ನೀನ ಬಂದು ನನ್ನ ಕಾಪಾಡಬೇಕು. ನಿನ್ನ ಹೆಂಡತಿ ಕೈಯಿಂದ ನೀನೇ ನನ್ನ ಕಾಪಾಡಬೇಕು ರಮೇಶ. ಬಂದು ಕಾಪಾಡು ರಮೇಶ, ರಮೇಶ.
ಅಲ್ಲ ಆಯ್ಕೆ, ನಾವು ನನ್ನ ಗಂಡನ ಕರಿತಿದಿ? ನನ್ನ ಗಂಡನ ಕರಿ ಎಷ್ಟು ನಿನಗ್ ಧೈರ್ಯ ಬಂದ್ಬಿಟ್ಟದೇನ? ನಾನು ನಿನ್ನ ಕೊಲ್ಲಾಕತ್ತನಂತಂದ್ರುನು, ಇದ್ರ ಸಲುವಾಗಿ ನೀನು ಕೊಲ್ಲಾಕತ್ತನಂತ ಅಂದ್ರುನು, ಎಲ್ಲ ಬಾಯಿ ಬಿಟ್ಟು ಹೇಳಿದ್ರುನು, ಮತ್ತೆ ನೀ ನನ್ನ ಗಂಡನ ಕರಿತಿ ಅಂದ್ರ ನಿನಗೆ ಎಷ್ಟು ಧೈರ್ಯ ಇರಬೇಡ ಹೇಳಲೇ ನೀನು. ಎಷ್ಟು ಧೈರ್ಯ ಇರಬೇಡ ನಿನಗ. ಮತ್ತೆ ನಾಟಕ ಮಾಡ್ತಿದ್ದಿ, ನಾನು ಅದು ಮಾಡಿಲ್ಲ, ನಾನು ಇದು ಮಾಡಿಲ್ಲ ಅಂತ ಹೇಳಿ. ನೀನು ಹೇಳೋದು ಮಾಡೋದು ಎಲ್ಲ ಸುಳ್ಳು ಅಂತ ನನಗೆ ಗೊತ್ತೈತಿ. ಹಾ, ನಿನಗೆ ಚಂದಾಗ ನನ್ನ ಪಾಠ ಕಲಿಸದ ಬಿಡಂಗಿಲ್ಲ ಲೇ. ಹಾ, ಹಾಳಾದಕಿನ ತಂದು ಮತ್ತೆಲ್ಲ ಇದನ್ನ ಮಾಡಿ ಈಗ ನನ್ನ ಗಂಡನನ್ನ ಕರಿತಿದಿ, ನನ್ನ ಗಂಡನ ನಿನ್ನ ಉಳ್ಸಕ ಕರಿತಿದಿ. ಮಾಡ್ತಾ ನಿನಗ ನಿನ್ನ ಸಾಯಿ ನೀನು ಬಿದ್ದು.